ಕಾಲುವೆ ಇದೆ ಅದರಂತೆ ನಾವು ಮಾಡಿಲ್ಲ ಕಾಲುವೆದು ಡೈಮೆನ್ಷನ್ ಇನ್ಕ್ರೀಸ್ ಮಾಡ್ಕೋಬೇಕಾಗುತ್ತೆ ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಎಕ್ಸ್ಟೆಂಡ್ ಇಲ್ಲಿ ರೈತರನ್ನೆಲ್ಲ ಕೂಡಿಸಿ ಎಲ್ಲ ರೈತರನ್ನು ಸಮಾಧಾನವಾಗಿ ಮಾತಾಡಿಕೊಂಡು ಮತ್ತೆ ನಾಳೆ ಇನ್ನೊಂದು ತಕರಾರು ಬರಬಾರ್ದು ಹಳ್ಳಿಗಳಲ್ಲಿ ಏನು ಒಂದು ನಿಮಿಷ ಜಗಳ ಇಟ್ಕೊಡ್ತಾರೆ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಮೊನ್ನೆ ನೀನು ದಿನಲ್ಲಿ ಇದು ಹೇಳಿದೆ ಹೇಳಿದೆ ಎಷ್ಟು ಗಂಟೆ ಒಳಗೆ ಸರ್ವೆ ಮಾಡಿಸಿದೆ ನೀನು ಹೇಳಿದ ಎಷ್ಟು ಗಂಟೆ ಒಳಗೆ ಸರ್ವೆ ಆಯ್ತು ಹೇಳು ಸ್ಪೀಕರ್ ಹಾಕಿದ್ದೀನಿ ಜನನು ಕೇಳಿ ನೀನು ಮೊನ್ನೆ ಹೇಳಿದೆ ನೆನ್ನೆ ನೆನ್ನೆ ನೀನ್ ಮಾತಾಡ್ತಾ ಇರೋದು ರಮೇಶ್ ಕುಮಾರ್ ಸರ್ವೆ ನಾಳೆ ಮಾಡಿಸ್ತೀನಿ ಮಾಡಿಸ್ತೇನೆ ಆಯ್ತಾ ಬೇರೆಯವ್ರಿಗೂ ನನಗೂ ಸಂಬಂಧ ಇಲ್ಲ ಬನ್ನಿ ನಾನು ಬದುಕಿರೋದು ಹೀಗೆ ನಾಳೆ ಸರ್ವೆಗೆ ಏರ್ಪಾಟ್ ಮಾಡ್ತೀನಿ ನಕಾಶೆ ಇಟ್ಕೊಂಡು ಮಾಡಿಸ್ಬೇಕು ಏನಾಗ ರೆಡಿ ಮಾಡಿಕೊಂಡು ಒಂದು ವಾರ ಹತ್ತು ದಿವಸ ಒಳಗಾಗಿ ಈ ಕೆಲಸ ಏನಿದೆ ಅಷ್ಟು ಕೆಲಸ ಆಗ್ಬೇಕು ಸಾರಿ ನಿಮ್ಮ ನಿಮ್ಮ ಆಫೀಸರ್ ಬಂದಿದ್ದಾನೆ ಶಶಿ ಅಂತ ಒಂದ್ ನಿಮಿಷ ನಿನ್ ಲೈನ್ ನಲ್ಲಿ ನೋಡಪ್ಪ ಇಲ್ಲಿ ಮೊದಲನೇ ಕೆಲಸ ಎಲ್ಲ ರೈತರನ್ನು ವಿಶ್ವಾಸಕ್ಕೆ ತಗೋಬೇಕು ನಾವು ಯಾರು ಹೇಳ್ದಂಗೆ ಮಾಡ್ಬಿಟ್ಟು ತಕರಾರು ಮಾಡೋದು ಸರ್ವೆ ಮಾಡಬೇಕು ಸರ್ವೆ ಒಳಗೆ ಎಲ್ಲಿ ತೋರಿಸಿದೆ ಸ್ಕೋಪ್ ಎಕ್ಸ್ಪ್ಯಾಂಡ್ ಮಾಡಬೇಕು ಇನ್ನು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇನೂ ಹೋಗ್ಬೇಕಾಗುತ್ತೆ ನೀರು ಬೆಳೆ ಮೇಲೆ ಹೋಗಿ ರೈತರಿಗೆ ಹಾನಿ ಆಗ್ಬಾರ್ದು ನಾನು ನನ್ನ ಜೀವನ ಪಣಕ್ಕಿಟ್ಟು ನಾನು ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ಮಾಡ್ತೀನಿ ಈ ಭಾಗದ ರೈತರಿಗೆ ಇಡೀ ಜಿಲ್ಲೆ ರೈತರಿಗೆ ಒಳ್ಳೇದಾಗಬೇಕು ಬೋರ್ವೆಲ್ಗಳು ಗಳು ನಾವು ನಾಶ ಆಗೋಗಿದ್ವಿ ಅಂತ ಮಾಡಿದ್ವಿ ಬೆಳೆ ಮೇಲೆ ನೀರು ಹೋಗಿದ್ರೆ ಹೋಗಲ್ರೆ ನಾನೇನ್ ಮಾಡ್ದಂಗ್ ಅದು ಲಾಸೆ ಇದು ಲಾಸೆ ಅಲ್ವಾ ಅದಕ್ಕೋಸ್ಕರ ನೀನು ಈಗ ರಮೇಶ್ ಲೈನ್ ಅಲ್ಲಿದ್ದಾರೆ ನಾನು ಅವ್ರತ್ರ ಇನ್ಸ್ಟ್ರಕ್ಷನ್ಸ್ ತಗೋ ಸರ್ವೇಗೆ ನಾನು ನಾಳೆನೆ ವ್ಯವಸ್ಥೆ ಮಾಡ್ತೀನಿ ನಾಳೆ ಬತ್ತ ನೀವಿದ್ದು ಸರ್ವೆ ಕೆಲಸ ಮುಗಿಸ್ರಿ ಅದಾದ ತಕ್ಷಣ ಕೆಲಸ ತಗೊಳ್ಳೋದಕ್ಕೆ ಎಸ್ಟಿಮೇಟ್ಸ್ ಪ್ರಿಪೇರ್ ಮಾಡ್ಕೊಂಡ್ ಬನ್ರಿ ಅದಕ್ಕೆ ಎಷ್ಟು ಹಣ ಬೇಕಾಗುತ್ತೆ ಏನ್ ಬೇಕಾಗುತ್ತೆ ಗಂಟೆಯಲ್ಲಿ ನಾನು ರಿಲೀಸ್ ಮಾಡಿಸ್ಕೊಡ್ತೀನಿ ಕೆಲಸ ಶುರು ರೈತರನ್ನೆಲ್ಲರೂ ವಿಶ್ವಾಸ ಥ್ಯಾಂಕ್ ಯು ಥ್ಯಾಂಕ್ ಯು ರಮೇಶ್ ಆಮೇಲೆ ಈಗ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿದ್ದೀನಿ ಒಂದು ನಮಗೆ ಮೂರು ಅಥವಾ ನಾಲ್ಕನೇ ತಾರೀಕು ಚೀಫ್ ಮಿನಿಸ್ಟರ್ ಹತ್ರ ಕೂತ್ಕೊಂಡಾಗ ಮುದ್ವಾಡಿ ಪಂಪ್ ಹೌಸ್ ವಿಚಾರಕ್ಕೆ ನಿನ್ನೆ ಫೈನಾನ್ಸ್ ಕಮಿಷನ್ಗೂ ಮಾತಾಡಿದ್ದೀನಿ ಅವ್ರು ಹೇಳ್ತಾರೆ ಮೂರು ಕೋಟಿ ಬೆಸ್ಕಾಮಿಗೆ ಕಟ್ಟಬೇಕಾಗತ್ತೆ ಏಳೆಂಟು ಕೋಟಿ ಆ ಲೈನ್ ವರ್ಕಿಗೆ ಬೇಕಾಗುತ್ತೆ ಸರ್ ಮೆಟೀರಿಯಲ್ ಆರ್ಡರ್ ಮಾಡಿದೀನಿ ಅಂತ ಹೇಳ್ತಾರೆ ಫೈನಾನ್ಸ್ ಕಮಿಷನರ್ ಅವ್ರಿಗೆ ಹೇಳ್ತಾರೆ ಸರ್ ನೀವು ಅವತ್ ಸಿಎಂ ಹತ್ರ ಮಾತಾಡಿದ್ಮೇಲೆ ಅವ್ರಿಗೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾರೆ ನಾನು ಇವ್ರು ಯಾರ ಹತ್ರ ಏನು ಬೇರೆ ಕೇಳೋಣ ನಲ್ವಲ್ಲ ನಂಗೆ ಗೊತ್ತಿಲ್ಲ ಯಾವತ್ ಯಾವತ್ತಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಇವ್ರದ್ದು ಟೋಟಲ್ ರಿಕ್ವೈರ್ಮೆಂಟ್ ಎಷ್ಟು ಅಂತ ತಿಳ್ಕೊಂಡು ನಿಮ್ಮ ಸೆಕ್ರೆಟರಿ ನೀವು ಹೇಳಿದ್ರೆ ನಾನು ಚೀಫ್ ಮಿನಿಸ್ಟರ್ ಹತ್ರ ಭೇಟಿ ಆದಾಗ ಅಷ್ಟು ಹಣನ ಬಿಡುಗಡೆ ಮಾಡಿಸೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಆ ಪಾಪ ಶುರು ಆಗ್ಬಿಟ್ರೆ ನಮ್ಗೆ ಶುರು ನಾವು ಡಿಸೆಂಬರ್ ಎಂಡ್ ಒಳಗಾಗಿ ನೀರು ಬಿಟ್ಬಿಡ್ಬೋದು ಆ ಭಾಗಕ್ಕೆ ಆಮೇಲೆ ಉರ್ಗ್ಳಿದ್ ನಿಮ್ಗೆ ಕೆಲಸ ಆಗೋಗಿರೋದು ಸರ್ವೆ ಆಗಿರೋದ್ರಿಂದ ಕಾಲುವೆ ಕೆಲಸ ಮುಗಿಸ್ಬಿಡಿ ಉರುಗ್ಲಿಯಿಂದ ಹೋಗೋದಕ್ಕೆ ನೀವು ಒಂದ್ ಎರಡು ಮೂರು ದಿವಸಲ್ಲಾದ್ರೂ ನೀರಿನ ವ್ಯವಸ್ಥೆ ಮಾಡಬೇಕು